ಈ ವೀಕು ಯಾವುದಾದ್ರೂ ಒಂದು ಸೂಪರ್ ಆಗಿರೋ ಕನ್ನಡ ಸಿನಿಮಾ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಸಿನಿಮಾ ಇದೆ ಅಂತ ಒಂದು ಸ್ವಲ್ಪ ಇಂಟರ್ನೆಟ್ ಹುಡುಕಿ ಚೆಕ್ ಮಾಡೋಣ. ಒಂದು ಬ್ಯೂಟಿಫುಲ್ ಸಿನಿಮಾ ಅಂತೂ ಡೆಫಿನೆಟ್ ಆಗಿರುತ್ತೆ, ಡೆಫಿನೆಟಾಗಿ ಹೋಗ್ತೀನಿ. ಓ ಸೂಪರ್! ಹಾಯ್ ನನ್ನ ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮಸ್ತೆ. ಡೈರೆಕ್ಟರ್ ನೋಟ್ಗೆ ನಾನು ನಿಮ್ಮ ಪ್ರೀತಿಯ ಅರುಣ್ ಅಮುಕ್ತ. ಈ ವೀಕು ಟೋಟಲ್ 11 ಸಿನಿಮಾ ರಿಲೀಸ್ ಆಗ್ತಿದೆ. ಯಾವ್ಯಾವ ಸಿನಿಮಾ ಯಾರ್ಯಾರು ಮಾಡಿದ್ದಾರೆ ಅಂತ ಹೋಗಿ ಫಟಾಫಟ ಅಂತ ಒಂದು ರೌಂಡು ತಿಳ್ಕೊಂಬರೋಣ ಅಲ್ವಾ? ಓಕೆ, ಮೊದಲನೇದಾಗಿ ವಿಷ್ಣುಪ್ರಿಯ, ನಮ್ಮ ಕೆ ಮಂಜು ಇದಾರಲ್ಲ ಪ್ರೊಡ್ಯೂಸರು, ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ KV ಪ್ರಕಾಶನ್ ಅವರು ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಆ್ಯಕ್ಟ್ ಮಾಡಿರೋರು ಶ್ರೇಯಸ್ ಮಂಜು, ಹಾಗೆ ಪ್ರಿಯಾ ವಾರಿಯರ್. ಪ್ರಿಯಾ ವಾರಿಯರ್ ನಿಮ್ಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ, ಕನ್ನಡಿಗ ಹುಡುಗಿ, ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು ಒಂದು ಕಾಲದಲ್ಲಿ. ಈಗ ಅವರು ಕನ್ನಡಕ್ಕೆ ಬರ್ತಿದ್ದಾರೆ. ಡೆಫಿನೆಟ್ಲಿ ಅವ್ರ ಮೂವಿ ಚೆನ್ನಾಗಿರುತ್ತೆ ಅಂತ ನನ್ನ ಫೀಲ್. ಓಕೆ, ಎರಡನೇದಾಗಿ Eddelu Manjunatha part 1 super duper hit ಆಗಿತ್ತು. ಇದು ಪಾರ್ಟ್ 2 ಬರ್ತಿದೆ. ಇದನ್ನು ಪ್ರೊಡ್ಯೂಸ್ ಮಾಡಿರೋರು ಮೈಸೂರು ರಮೇಶ್ ಅಂತ. ಇನ್ನು ಗೊತ್ತೇ ಇದೆ ನಿಮಗೆ ಗುರುಪ್ರಸಾದ್ ಸರ್ ಬಗ್ಗೆ, ಬೆಂಕಿ ಜಮದಗ್ನಿ. ಅವರೇ ಆ್ಯಕ್ಟ್ ಮಾಡಿ ಅವರೇ ನಿರ್ದೇಶನ ಮಾಡಿದ್ದಾರೆ ಈ ಪಿಕ್ಚರು. ಮೂರನೇದು ಶಾನುಭೋಗರ ಮಗಳು, ಇದೊಂದು ಕಾದಂಬರಿ ಆಧಾರಿತ ಚಿತ್ರ. ಇದನ್ನು ಹಿರಿಯ ನಿರ್ದೇಶಕರು ಕೂಡ್ಲು ರಾಮಕೃಷ್ಣ ಸರ್ ಇದನ್ನು ಡೈರೆಕ್ಟ್ ಮಾಡಿದ್ದಾರೆ. ಹಾಗೆ ನಾರಾಯಣ್ ಸರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಿರಂಜನ್ ಶೆಟ್ಟಿ, ರಾಗಿಣಿ ಪ್ರಜ್ವಲ್, ಇವ್ರು ಯಾರು ಅಂತ ಗೊತ್ತಿರುತ್ತೆ. ಪ್ರಜ್ವಲ್ ನಮ್ಮ ಸೂಪರ್ ಸ್ಟಾರ್ ದೇವರಾಜ್ ಅವರ ಸನ್, ನಮ್ಮ ಕನ್ನಡದ ಆ್ಯಕ್ಟರ್, ಆ್ಯಕ್ಷನ್ ಆ್ಯಕ್ಟರ್ ಅವರ ವೈಫು. ಹಾಗೆ ಕಿಶೋರ್ ಅವರು ಸೂಪರ್ ಡೂಪರ್ ಆ್ಯಕ್ಟರ್, ಇವರು ತಮಿಳು ತೆಲುಗು ಎಲ್ಲ ಮಾಡಿದ್ದಾರೆ. ಇವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನನಗೂ ಲವ್ ಆಗಿದೆ ಪ್ರೊಡ್ಯೂಸರ್ ಮಾಡಿರೋರು ನೀಲಕಂಠಯ್ಯ, ಡೈರೆಕ್ಟ್ ಮಾಡಿರೋರು BN Rajashekhar ಅಂತ. ಇದರಲ್ಲಿ ಆ್ಯಕ್ಟರ್ ಬಂದ್ಬಿಟ್ಟು ಸೋಮು ವಿಜಯ್ ತೇಜಸ್ವಿ ಅಂತ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಭಾವ ತೀರ ಯಾನ ಅಂತ ಸಿನಿಮಾ ಬರ್ತಿದೆ. ಇದನ್ನು ಪ್ರೊಡ್ಯೂಸ್ ಮಾಡಿರೋರು ಶೈಲಜಾ, ಹಾಗೆ ಲಕ್ಷ್ಮಣ್, ಡೈರೆಕ್ಟ್ ಮಾಡಿರೋರು ಮಯೂರ್ ತೇಜಸ್ ಕಿರಣ್ ಅಂತ. ಇನ್ನೊಂದು ವಿಷಯ ಗೊತ್ತೇನ್ರಿ ನಿಮಗೆ? ನಿಮಗೊಂದು ಸಿಹಿ ಸುದ್ದಿ, ನಿಮಗೂ ಅಲ್ಲ ನಮಗೂ ಅಲ್ಲ, ಪ್ರೇಕ್ಷಕರಿಗೆ. ಈ ಸಿನಿಮಾ ಹೆಸರೇ ನಿಮಗೊಂದು ಸಿಹಿ ಸುದ್ದಿ. ಪ್ರೊಡ್ಯೂಸ್ ಮಾಡಿರೋರು ಹರೀಶ್ ಗೌಡ, ಹಾಗೆ ಡೈರೆಕ್ಟ್ ಮಾಡಿರೋ ರಘು ಭಟ್ ಅಂತ. ಈ ಸಿನಿಮಾದಲ್ಲಿ ಆ್ಯಕ್ಟರ್ ಬಂದ್ಬಿಟ್ಟು ರಘು ಭಟ್ ಹಾಗೆ ಕಾವ್ಯ ಶೆಟ್ಟಿ ಅವರು. ಕಾವ್ಯ ಶೆಟ್ಟಿ ಅವರು ಹಿಂದೆ ಕನ್ನಡ ಸಿನಿಮಾದಲ್ಲಿ ತುಂಬ ಸಿನಿಮಾಗಳು ಆ್ಯಕ್ಟ್ ಮಾಡಿದ್ದಾರೆ. ಇನ್ನೊಂದು ಸಿನಿಮಾ ಅವ್ರದ್ದು ಬರ್ತಾ ಇದೆ, ನೋಡಿ ಖುಷಿ ಪಡಿ ಅಂತ ನಾನು ಹೇಳ್ತೀನಿ. ಹಾಗೆ ಒಲವಿನ ಪಯಣ ಪ್ರೊಡ್ಯೂಸ್ ಮಾಡಿರೋರು ನಾಗರಾಜ್, ಡೈರೆಕ್ಟ್ ಮಾಡಿರೋರು ಕೃಷ್ಣ ಬಲ್ನಾಡ್, ಆ್ಯಕ್ಟರು ಸುನೀಲ್ ಕುಮಾರ್ ಅಂತ. ಇನ್ನೊಂದು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಇದು ಸೂಪರ್ ಡೂಪರ್ ಸಾಂಗ್ ಟೈಟಲ್ಲು. ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿರೋರು ಪವನ್ ಮತ್ತು ಸಿಂಧು, ಡೈರೆಕ್ಟ್ ಮಾಡಿರೋರು ಹಯವದನ್, ಆ್ಯಕ್ಟ್ ಮಾಡಿರೋರು ಅಂಜನಾ ನಾಗೇಂದ್ರ ಹಾಗೂ ಸಂಜನಾ ದಾಸ್. ಸಂಜನಾ ದಾಸು ಹಿಂದೆ ಸಿನಿಮಾ ಮಾಡಿದ್ದಾರೆ. ಓಕೆ, ಹಾಗೆ ರಾಜಾ ರೋಜಾ ಅನ್ನೋ ಸಿನಿಮಾ, ಇದನ್ನು ಪ್ರೊಡ್ಯೂಸ್ ಮಾಡಿರೋರು ಅನಂತ್ ಕುಮಾರ್, ಡೈರೆಕ್ಟ್ ಮಾಡಿರೋರು ಉದಯ್ ಪ್ರೇಮ್ ಅಂತ. ಇದು ಬಿಗ್ ಬಾಸ್ ದಿವಾಕರ್ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೊಂದು ವಿಚಾರ ಏನು ಗೊತ್ತಾ?
ವಿದ್ಯಾ ಗಣೇಶ್ ಅನ್ನೋ ಒಂದು ಸಿನಿಮಾ ಬರ್ತಿದೆ. ಇದು ಪ್ರೊಡ್ಯೂಸ್ ಮಾಡೋರು DP ಅಂತ, ಡೈರೆಕ್ಟ್ ಮಾಡಿರೋ ಉಮೇಶ್ ಚಂದ್ರ ಅಂತ. ಆ್ಯಕ್ಟರ್ ನಿಮ್ಗೆ ಸೂಪರಾಗಿ ಗೊತ್ತಿರುತ್ತೆ, ಈಗ ನೋಡಿರ್ತೀರ ನೀವು ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ. ಈ ಮಲ್ಲು ಜಮಖಂಡಿ ಅಂತ ಯೂಟ್ಯೂಬ್ ಸ್ಟಾರ್ ಇವರು ನಾರ್ತ್ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಕನ್ನಡ ಸಿನಿಮಾಗಳಿಗೆ ಇವರು ತುಂಬ ಪ್ರಮೋಷನ್ಸ್ ಮಾಡ್ತಿರ್ತಾರೆ. ಡೆಫಿನೆಟ್ಲಿ ಇವರು ಚೆನ್ನಾಗಿ ಎಂಟರ್ಟೈನ್ ಮಾಡಿರ್ತಾರೆ ಅಂತ ನಾನು ನಂಬ್ಕೊಂಡಿರ್ತೀನಿ. ಲಾಸ್ಟ್ ಆ್ಯಂಡ್ ಲೀಸ್ಟ್ ನವಮಿ 99199 ಅನ್ನೋ ಸಿನಿಮಾ. ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರೋರು ಶಶಿಕುಮಾರ್ ಅಂತ, ಡೈರೆಕ್ಟ್ ಮಾಡಿರೋರು ನಾರಾಯಣ್, ಪವನ್ ನಾರಾಯಣ್ ಅಂತ, ಆ್ಯಕ್ಟ್ ಮಾಡಿರೋರು ಯಶಸ್ವಿನಿ ಅಭಿ ಅಂತ. ಇಷ್ಟು ಸಿನಿಮಾಗಳಿದೆ. ಬಾ, ನನಗೆ ಸುಸ್ತಾಗೋಯ್ತು, ಅಷ್ಟು ಸಿನಿಮಾಗಳಿದೆ. ಈ ಯಾವ ಸಿನಿಮಾ ಹೋಗಿ ಈ ವೀಕು ನೀವು ನೋಡ್ತೀರಾ ಅಂತ ಕಮೆಂಟ್ ಮಾಡಿ. ಅದರಲ್ಲಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತಲೂ ನನಗೆ ತಿಳಿಸಿ. ನನಗೆ ಸುಸ್ತಾಗೋಯ್ತು, ಇನ್ನು ನೋಡೋರ ಕತೆ ಏನಾಗಿರುತ್ತೋ ಏನೋ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ದಯವಿಟ್ಟು ಯಾರೂ ಪೈರೇಟೆಡ್ ನೋಡಬೇಡಿ, ಹಾಗೆ ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಹೋಗಿ ಅಂತ ನಾನು ನಿಮ್ಮಲ್ಲಿ ಸಣ್ಣ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you for watching. Love you all.